ಎಲ್ರಿಗೂ ನಮಸ್ಕಾರ. A to Z mahiti Kannada YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಮಹಿಳೆಯರಿಗೆ ಉಪಯುಕ್ತ ಸಲಹೆಗಳು. ಒಂದು, ಸ್ನಾನ ಮಾಡುವಾಗ ಹೆಚ್ಚು ಹೊತ್ತು ನಿಮ್ಮ ತ್ವಚೆಯನ್ನು ಉಜ್ಜಬೇಡಿ. ತ್ವಚೆಯ ನ್ಯಾಚುರಲ್ ಗ್ಲೋ ಕಡಿಮೆಯಾಗುತ್ತದೆ. ಎರಡು, ಮನೆಯಲ್ಲಿಯೇ ಪಾರ್ಲರ್ನಂತಹ ಗ್ಲೋ ಬೇಕಾದರೆ ಪ್ರತಿನಿತ್ಯ ಕೊಬ್ಬರಿ ಎಣ್ಣೆಯಿಂದ ಐದರಿಂದ ಹತ್ತು ನಿಮಿಷ ಮುಖವನ್ನು ಮಸಾಜ್ ಮಾಡಿ. ಮೂರು, ಹೆಂಗಸರು ಬಿಗಿಯಾದ ಬಟ್ಟೆಗಳನ್ನು ಧರಿಸುವುದರಿಂದ ಯೋನಿಯಲ್ಲಿ ಕಿರಿಕಿರಿ, ಈಸ್ಟ್ ಸೋಂಕು ಮತ್ತು ಉರಿಯೂತ ಉಂಟಾಗುತ್ತದೆ. ನಾಲ್ಕು, ರಾತ್ರಿ ವೇಳೆ ಟೈಟ್ ಬ್ರಾ ಧರಿಸುವುದರಿಂದ ಚರ್ಮದ ಮೇಲೆ ವೈರಲ್ ಸೋಂಕು ತಗುಲುವ ಸಾಧ್ಯತೆ ಇರುತ್ತದೆ. ಐದು, ರಾತ್ರಿ ಮಲಗುವ ಮೊದಲು ನಿಮ್ಮ ಸ್ತನಗಳಿಗೆ ಬಾದಾಮಿ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡಿ. ಹೀಗೆ ಮಾಡುವುದರಿಂದ ಸ್ತನಗಳು ಟೈಟ್ ಆಗುವುದರ ಜೊತೆಗೆ ಕ್ಯಾನ್ಸರ್ ಉಂಟು ಮಾಡುವ ಗಂಟುಗಳಿದ್ದರೆ ಕರಗುತ್ತದೆ. ಆರು, ಪ್ರತಿದಿನ ರಾತ್ರಿ ಮಲಗುವ ಮೊದಲು ಹಾಲಿಗೆ ಸ್ವಲ್ಪ ಅರಿಶಿನ ಹಾಕಿ ಕುಡಿದರೆ ಮುಖ ಕಾಂತಿಯುತವಾಗುತ್ತದೆ. ಏಳು, ಮಹಿಳೆಯರು ಹಾಕಿಕೊಳ್ಳುವ ಒಳ ಉಡುಪು ಕಾಟನ್ ಮೆಟೀರಿಯಲ್ನಿಂದ ಕೂಡಿರಬೇಕು. ಯೋನಿಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಶೇವಿಂಗ್ ಮಾಡಬಾರದು. ಬದಲಿಗೆ ಬೇಕೆಂದರೆ ಟ್ರಿಮ್ಮಿಂಗ್ ಮಾಡಬಹುದು. ಎಂಟು, ಪ್ಯಾಡ್ ಬಳಕೆ ಮಾಡುವ ಮಹಿಳೆಯರು ಕನಿಷ್ಠ ನಾಲ್ಕರಿಂದ ಐದು ಗಂಟೆಗಳಿಗೊಮ್ಮೆ ಪ್ಯಾಡ್ ಬದಲಿಸಬೇಕು. ಹೆಚ್ಚಿನ ಡಿಸ್ಚಾರ್ಜ್ ಹೊಂದಿರುವ ಮಹಿಳೆಯರು ಎರಡು ಮೂರು ಗಂಟೆಗಳಿಗೊಮ್ಮೆ ಬದಲಿಸಿದರೆ ಒಳ್ಳೆಯದು. ಒಂಬತ್ತು, ನೀವು ಬಳಸಿದ ಪ್ಯಾಡ್ಗಳನ್ನು ಸರಿಯಾಗಿ ವಿಲೇವಾರಿ ಮಾಡುವುದು ಕೂಡ ಅತ್ಯಗತ್ಯ. ಅವುಗಳನ್ನು ಟಾಯ್ಲೆಟ್ ಪೇಪರ್ ಅಥವಾ ನ್ಯೂಸ್ ಪೇಪರ್ನಲ್ಲಿ ಸುತ್ತಿ ಬಿಸಾಡಬೇಕು. ಬಿನ್ನಲ್ಲಿ, ಶೌಚಾಲಯದಲ್ಲಿ ಪ್ಯಾಡ್ಗಳನ್ನು ಟಾಯ್ಲೆಟ್ ಬೇಸಿನ್ಗೆ ಹಾಕಿ ಫ್ಲಶ್ ಮಾಡಬೇಡಿ. ಇದರಿಂದ ಪೈಪ್ಗಳು ಬಂದಾಗಿ ಪರಿಸರ ಮಾಲಿನ್ಯವನ್ನು ಉಂಟು ಮಾಡಬಹುದು. ಹತ್ತು, ಮುಟ್ಟಿನ ಸಮಯದಲ್ಲಿ ಸರಿಯಾದ ವೈಯಕ್ತಿಕ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳುವುದು ಅತ್ಯಗತ್ಯ. ದಿನಕ್ಕೆ ಎರಡು ಬಾರಿಯಾದರೂ ಸೋಪ್ ಮತ್ತು ನೀರಿನಿಂದ ನಿಮ್ಮ ಜನನಾಂಗವನ್ನು ತೊಳೆಯುವುದು ಅತ್ಯಗತ್ಯ. ತೇವಾಂಶವನ್ನು ಕಡಿಮೆ ಮಾಡಲು ಮತ್ತು ಬ್ಯಾಕ್ಟೀರಿಯಾದ ಬೆಳವಣಿಗೆಯ ಅಪಾಯವನ್ನು ಕಡಿಮೆ ಮಾಡಲು ಒಳ ಉಡುಪುಗಳನ್ನು ನಿಯಮಿತವಾಗಿ ಬದಲಾಯಿಸಿ. ಆದಷ್ಟು ಕಾಟನ್ ಒಳ ಉಡುಪುಗಳನ್ನು ಬಳಸಿ. ಹನ್ನೊಂದು, ದಪ್ಪ ಇರುವ ಮಹಿಳೆಯರು ದೊಡ್ಡ ಸ್ತನಗಳನ್ನು ಮರೆಮಾಚಲು ಬ್ರಾ ಧರಿಸುತ್ತಾರೆ. ಇದರಿಂದ ಅಲರ್ಜಿಯಂತಹ ಸಮಸ್ಯೆ ಬರುತ್ತದೆ. ಹನ್ನೆರಡು, ಸಂಭೋಗದ ನಂತರ ಹಾಗೆ ಮಲಗಬೇಡಿ. ಯೋನಿಯನ್ನು ನೀರಿನಿಂದ ಕ್ಲೀನ್ ಮಾಡಿ ಮಲಗಿ. ಹದಿಮೂರು, ಕೂದಲನ್ನು ಎಂದಿಗೂ ಕೂಡ ಬಿಸಿ ನೀರಿನಿಂದ ತೊಳೆಯಬಾರದು. ಕೂದಲು ಉದುರುವ ಸಮಸ್ಯೆ ಹೆಚ್ಚಾಗುತ್ತದೆ.
ಹದಿನಾಲ್ಕು, ಒಳ ಉಡುಪುಗಳನ್ನು ವಾಶ್ ಮಾಡುವಾಗ ಮೈಲ್ಡ್ ಡಿಟರ್ಜೆಂಟ್ ಬಳಸಿ. ಅದನ್ನು ಬೇರೆಯಾಗಿಯೇ ವಾಶ್ ಮಾಡೋದು ಒಳ್ಳೆಯದು. ಹೆಚ್ಚಿನ ಡಿಟರ್ಜೆಂಟ್ ಬಳಸೋದ್ರಿಂದ ಅಂಡರ್ವೇರ್ನಿಂದಾಗಿ ಸೂಕ್ಷ್ಮ ಭಾಗಗಳಲ್ಲಿ ತುರಿಕೆ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಜೊತೆಗೆ ಒಳ ಉಡುಪುಗಳನ್ನು ವಾಶ್ ಮಾಡುವಾಗ ಯಾವುದೇ ಪರಿಮಳಯುಕ್ತ ಲಿಕ್ವಿಡ್ ಬಳಕೆ ಬೇಡ. ಹದಿನೈದು, ತುಂಬ ಹೊತ್ತು ವ್ಯಾಯಾಮ, ಜಿಮ್ ಮಾಡಿದ ನಂತರ ಮೈಯೆಲ್ಲ ಬೆವರುತ್ತದೆ. ಹಾಗಾಗಿ ಎಕ್ಸಸೈಸ್ ಮಾಡಿದ ಕೂಡಲೇ ಒಳ ಉಡುಪುಗಳನ್ನು ಬದಲಿಸಿ, ಇಂಟಿಮೇಟ್ ಏರಿಯಾಗಳನ್ನು ಸ್ವಚ್ಛ ಮಾಡಿ, ಆಮೇಲೆ ಸ್ನಾನ ಮಾಡಿ. ಇದರಿಂದ ಯಾವುದೇ ರೀತಿಯ ಸೋಂಕು ಉಂಟಾಗೋದಿಲ್ಲ. ಹದಿನಾರು, ಟೈಟ್ ಆಗಿರೋ ಒಳ ಉಡುಪು, ಪ್ಯಾಂಟ್ ಬೇಡ. ಸ್ಟೈಲ್ ಹೆಸರಲ್ಲಿ ಟೈಟ್ ಆಗಿರೋ ಇನ್ನರ್ವೇರ್, ಪ್ಯಾಂಟ್, ಲೆಗ್ಗಿಂಗ್ಸ್ ಧರಿಸಬೇಡಿ. ಇವುಗಳನ್ನು ಧರಿಸೋದ್ರಿಂದ ಗಾಳಿಯಾಡಲು ಜಾಗವಿಲ್ಲದೆ ವಿಪರೀತ ಬೆವರುತ್ತದೆ. ಇದರಿಂದ ಈಸ್ಟ್ ಅಥವಾ ಬ್ಯಾಕ್ಟೀರಿಯಾ ಬೆಳೆಯುತ್ತದೆ. ಇದರಿಂದ ಸೋಂಕು ಹೆಚ್ಚುವ ಸಾಧ್ಯತೆ ಇದೆ. ಹದಿನೇಳು, ಕೆಲವೊಮ್ಮೆ ಹುಡುಗಿಯರು ಯೋನಿಯ ವಾಸನೆಯಿಂದ ಬಚಾವಾಗೋದಕ್ಕೆ ಪರ್ಫ್ಯೂಮ್ ಅಥವಾ ಡಿಯೋ ಬಳಕೆ ಮಾಡ್ತಾರೆ. ಆದರೆ ಇದರಿಂದ ಯೋನಿಯ ಸುತ್ತಮುತ್ತಲೂ ರ್ಯಾಷಸ್, ಅಲರ್ಜಿ ಉಂಟಾಗುತ್ತೆ. ಹದಿನೆಂಟು, ವಜೈನಾ ಸುತ್ತಮುತ್ತ ಕ್ಲೀನ್ ಮಾಡುವಾಗ ಮೈಲ್ಡ್ ಸೋಪ್ ಮತ್ತು ಉಗುರು ಬಿಸಿ ನೀರು ಬಳಸಿ. ಹೆಚ್ಚಿನ ಪರಿಮಳ ಹೊಂದಿರೋ ಸೋಪ್ ಬಳಕೆ ಮಾಡೋದು ಬೇಡ. ಇದರಿಂದ ವಜೈನಾದ ಪಿ ಹೆಚ್ ಮಟ್ಟ ಕುಸಿಯುತ್ತದೆ. ಹತ್ತೊಂಬತ್ತು, ಎಲಾಸ್ಟಿಕ್ ಬ್ಯಾಂಡ್ಗಳನ್ನು ಒಳಗೊಂಡಿರುವಂತಹ ಒಳ ಉಡುಪುಗಳನ್ನು ನೀವು ಧರಿಸುವಾಗ ಅತಿ ಹೆಚ್ಚು ಬಿಗಿ ಎನಿಸಬಹುದು. ಜೊತೆಗೆ ನೀವು ಮಲಗಿ ಆ ಕಡೆ ಈ ಕಡೆ ತಿರುಗಿದಾಗ ನಿಮಗೆ ಕಿರಿಕಿರಿ ಆಗಬಹುದು. ಜೊತೆಗೆ ಇದು ನಿಮ್ಮ ಚರ್ಮದ ಮೇಲೆ ಕಪ್ಪು ಕಲೆಗಳನ್ನು ಸಹ ತಂದುಕೊಡಬಹುದು. ಹೀಗಾಗಿ ನೀವು ರಾತ್ರಿ ಮಲಗುವ ಸಂದರ್ಭದಲ್ಲಿ ಸೀಮ್ಲೆಸ್ ಸ್ಟೈಲ್ಸ್ ಪ್ಯಾಂಟೀಸ್ ಧರಿಸಿ ಮಲಗಿ. ಇದರಿಂದ ನಿಮ್ಮ ಚರ್ಮದ ಮೇಲೆ ಅಂಡರ್ವೇರ್ ಲೈನ್ಸ್ ಇರುವುದಿಲ್ಲ. ನಿಮಗೆ ಆರಾಮದಾಯಕ ಮತ್ತು ಆರೋಗ್ಯಕರ ನಿದ್ದೆ ಸಹ ಬರುತ್ತದೆ. ಇಪ್ಪತ್ತು, ಸಾಕಷ್ಟು ಮಹಿಳೆಯರಿಗೆ ರಾತ್ರಿಯ ಸಮಯದಲ್ಲಿ ಬ್ರಾ ಧರಿಸಿ ಮಲಗುವುದು ಅಷ್ಟಾಗಿ ಆರಾಮದಾಯಕ ಅನಿಸುವುದಿಲ್ಲ. ಜೊತೆಗೆ ಇದು ಎದೆಯ ಭಾಗದ ಚರ್ಮದಲ್ಲಿ ಕಿರಿಕಿರಿ ಉಂಟು ಮಾಡುತ್ತದೆ ಮತ್ತು ಗುಳ್ಳೆಗಳು ಉಂಟಾಗಲು ಕಾರಣವಾಗುತ್ತದೆ. ಹೀಗಾಗಿ ರಾತ್ರಿಯ ಸಮಯದಲ್ಲಿ ಮಲಗುವಾಗ ಬ್ರಾ ಧರಿಸುವುದು ಬೇಡ. ಒಂದು ವೇಳೆ ಬ್ರಾ ಸಹಿತ ಮಲಗುವುದಾದರೆ ಹಗುರವಾದ ಬ್ರಾ ಧರಿಸಿ ಮಲಗಿ. ಅಂಡರ್ವೇರ್ ಹೊಂದಿರುವ ಬ್ರಾಗಳು ನಿಮಗೆ ಕಂಫರ್ಟಬಲ್ ಅನಿಸುವುದಿಲ್ಲ. ಹೀಗಾಗಿ ಈ ಬಗ್ಗೆ ಗಮನ ಹರಿಸಿ.